ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ. ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜಂ ಚ ಧೂಮ್ರವರ್ಣಂ ತಥಾಷ್ಟಮಂ. ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜಂ ಧೂಮ್ರವರ್ಣಂ ತಥಾಷ್ಟಕಂ.
ಇವತ್ತಿನ ಕಾರ್ಯಕ್ರಮ ತ್ರಿಮೂರ್ತಿ ಮತ್ತು ಸೂರ್ಯಪುತ್ರ ಶನಿದೇವ್ ಅಂತ. ತ್ರಿಮೂರ್ತಿ ಅಂದರೆ ಸಹಜವಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಈಸಿಯಾಗಿ ಮಾತಾಡ್ತಾರೆ. ಬ್ರಹ್ಮ ಅಂದರೆ ಕ್ರಿಯೇಷನ್. ಒಬ್ಬ ಮನುಷ್ಯ ಕ್ರಿಯೇಟ್ ಆಗಲೇಬೇಕು, ಅವನ ಜೀವನದ ಅಂಶನ ಅವ್ನು ಕಾಪಾಡ್ಕೊಂಡು ಹೋಗ್ತಾ ಇದ್ದಾನೆ ಅಂದರೆ ಅದೇ ವಿಷ್ಣು. ಕೊನೆ ಅವನ ಕೊನೆ ಆಗೋದು ಅಂತ್ಯ, ಅದೇ ಶಿವ. ಆ ಮೂರು ಶಕ್ತಿಗಳನ್ನ ತೋರಿಸ್ತೀವಿ. ಆ ಮೂರು ಶಕ್ತಿಗಳಿಂದ ಒಂದು ದೊಡ್ಡ ಶಕ್ತಿ ಉದ್ಭವ ಆಗುತ್ತೆ, ಅದು ಸೂರ್ಯನಿಂದ ಉದ್ಭವ ಆಗುತ್ತೆ. ಸೂರ್ಯನಷ್ಟೇ ಅವನು ಸಹ ತೇಜೋಮಯನಾಗಿರ್ತಾನೆ. ಯಾರು ಏನು ಹೇಳ್ತಾರಲ್ಲ ಆ್ಯಕ್ಷನ್, ನೀನೇನು ಆ್ಯಕ್ಷನ್ ಮಾಡಿದೆ ಅದು ನಿನಗೆ ಸಿಗ್ತಾ ಇದೆ ಅಂತ, ನೀನೇನು ಕರ್ಮ ಮಾಡ್ತೀಯಾ ಆ ಕರ್ಮಕ್ಕೆ ತಕ್ಕಂಗೆ ಫಲ ಸಿಗುತ್ತೆ ಅಂತ ಸೂರ್ಯಪುತ್ರ ಶನಿದೇವ ಅವನು ಯಾವ ರೀತಿ ಕರ್ಮವನ್ನು ಫಲವನ್ನು ನಮಗೆ ಕೊಡ್ತಾನೆ ಅಂತ ನೀವು ಈ ನೃತ್ಯ ನಾಟಕದಲ್ಲಿ ನೋಡಬಹುದು. ನಾವು Kailasa Kaladhara cultural charitable trust ಎಂಬುವ ಸಂಸ್ಥೆಯಿಂದ ಈ ಕಾರ್ಯಕ್ರಮವನ್ನು ನಾವು ಪ್ರದರ್ಶಿಸಲಿದ್ದೇವೆ.
ಬ್ರಹ್ಮಾಯ ನಮಃ. ಸಾಕವನೇ ನಗುತ್ತಾನೋ.
ತೀಡಿ ಬುದ್ಧಿ ಕಲಿಸಾತವನೇ ಬರುತ್ತಾನೋ ದೇವ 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 ದೇವಾದಿದೇವ.
Shri Gurubhyo Namaha Hare Krishna. My name is Kavya. I am hearing and speech impaired from birth. I'm from Kolar, my hometown. That is my hometown. I didn't do my education there and I came to Bangalore to study and pursue my education further. I joined uh, Guru Doctor Jayalakshmi Jitendra ma'am's dance class. And K K D, that is Kailasa Kaladhara Cultural and Charitable Trust, taught me Bharatanatyam, Kathak and many other dance forms. I'm very grateful to ma'am. Thank you.
Shri Gurubhyo Namaha Hare Krishna. My name is Doctor Sahana Sadasivam. I'm a disciple of Doctor K. Jayalakshmi Jitendra ma'am. I joined Kailasa Kaladhara when I was four years old. It's been twenty-five years now since I'm a part of this institution, and this institution means a lot to me. It is like my second home, and ma'am is like my second mom because I have grown up, uh, with her, and they have given me so much of opportunities, and today's opportunity performing in Suryaputra Shanidev is really like a dream come true for all the students here. Whoever is performing is really blessed to be a part of such an event. And, uh, this, um, ma'am has been planning this event from a very long time, and there's a lot of hard work, effort put in by ma'am and the entire institution. Um, so that's what I would like to say, that, uh, we are blessed, and our main motto of Kailasa Kaladhara is to spread India's rich art and culture, and that's what we are, uh, born to do, and I'm so blessed to be a part of this institution. Thank you so much.
ಎಲೈ ವಿಪ್ರ, ನಾನೀಗ ನಿನ್ನ ರಾಶಿಗೆ ಪ್ರವೇಶಿಸುವ ಕಾಲ ಸಮೀಪಿಸಿದೆ. ಮುಂದಿನ ಏಳೂವರೆ ವರ್ಷಗಳವರೆಗೆ ನಿನ್ನ ರಾಶಿಯಲ್ಲಿರುವೆ.
ಕಾಂತೆ, ಕಾಂತೆ, ಕಾಂತೆ!
ತನ್ನ ಪತ್ನಿಗೆ ಸ್ವಪ್ನ ವೃತ್ತಾಂತವನ್ನೆಲ್ಲ ಭಯದಿಂದ ತಿಳಿಸಿದನು.
ಹಾ, ಏಳೂವರೆ ವರ್ಷವೇ? ಅವಧಿ ಕಡಿಮೆಯಾದುಡೆ ಒಳಿತಾದೀತು. ಮತ್ತೊಮ್ಮೆ ಬೇಡಿ ಶನೀಶ್ವರನನ್ನು.
ಇದಕ್ಕೆ ಸಮ್ಮತಿಸಿ ಬ್ರಾಹ್ಮಣನು ಪುನಃ ಶನಿದೇವರ ನಿರೀಕ್ಷೆಯಲ್ಲಿ ನಿದ್ರೆಗೆ ಜಾರುತ್ತಾನೆ. ಆಗ ಮತ್ತೊಮ್ಮೆ,
ವಿಪ್ರನೇ, ನಿನ್ನ ಪತ್ನಿಯ ನಿರೀಕ್ಷೆಯಂತಾಗದು. ಇದು ವಿಧಿ ನಿಯಮ.
ದೇವ, ನಾನೊಬ್ಬ ಬಡ ಬ್ರಾಹ್ಮಣ. ನನ್ನ ಹೆಂಡತಿ ಮಕ್ಕಳೆಲ್ಲ ನನ್ನನ್ನೇ ಅವಲಂಬಿಸಿದ್ದಾರೆ. ಅಷ್ಟು ಕಾಲದ ಕಷ್ಟನ ನಿಜವಾಗ್ಲೂ ತಾಳಲಾರೆ ಸ್ವಾಮಿ. ದೇವ, ಕೇಳಿಸ್ಕೊಪ್ಪ.
ಆಗಲಿ, ಮೂರುವರೆ ವರ್ಷಗಳ ಕಾಲ.
ಅಯ್ಯೋ ಪರಮಾತ್ಮ!
ಹಾಗಾದರೆ ಕೇವಲ ಒಂದು ವಾರ.
ದೇವ, ದೇವದೇವ, ಶನಿದೇವ!
ಆಗಲಿ, ಒಂದೂವರೆ ದಿನವಷ್ಟೇ ನಿನ್ನ ರಾಶಿಗೆ ಬಂದು ಹೋಗಬೇಕು. ಇದಕ್ಕೂ ಅಲ್ಪಾವಧಿ ಅಸಾಧ್ಯ.
ಕೈಲಾಸ ಕಲಾಧರ ಸಂಸ್ಥೆಯವರು ಅತ್ಯಂತ ಶ್ರೇಷ್ಠವಾದಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ತಾನೇ ನಾವೇನು ನೃತ್ಯ ಪ್ರದರ್ಶನವನ್ನು ನೋಡಿದ್ದೀವಿ. ಯಾರಿಗೆ ಕಣ್ಣು ಕಾಣೋದಿಲ್ಲ, ಕೇಳಿಸೋದಿಲ್ಲ, ಅಂಥವರಿಂದ ಈ ರೀತಿಯಾಗಿ ಸುಂದರವಾದಂಥ ಒಂದು ಪರ್ಫಾರ್ಮೆನ್ಸನ್ನು ಮಾಡಿಸ್ತಕ್ಕಂಥದ್ದು ಸುಲಭದ ಕೆಲಸ ಅಲ್ಲ. ಆದರೆ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಅಮಂತ್ರಂ ಅಕ್ಷರಂ ನಾಸ್ತಿ ನಾಸ್ತಿ ಮೂಲ ಮನೌಷಧಂ ಅಯೋಗ್ಯೋ ಪುರುಷೋ ನಾಸ್ತಿ ಯೋಜಕಸ್ತತ್ರ ದುರ್ಲಭ ಅಂತ. ಯಾವುದೇ ಒಂದು ಗಿಡಮೂಲಿಕೆಯನ್ನು ಅನುಪಯುಕ್ತ ಅಂತ ಅಲ್ಲ, ಪ್ರತಿಯೊಂದು ಗಿಡಮೂಲಿಕೆಯೂ ಸಹ ಒಂದು ಔಷಧವಾಗಿ ಪರಿಣಮಿಸುತ್ತೆ. ಹಾಗೆಯೇ ಒಂದು ಪ್ರತಿಯೊಂದು ಅಕ್ಷರವನ್ನು ಜೋಡಿಸಿದರೆ ಅದು ಮಂತ್ರವಾಗುತ್ತೆ. ಹಾಗೆಯೇ ಉಪಯೋಗಕ್ಕೆ ಬರದೇ ಇರುವಂಥ ವ್ಯಕ್ತಿಗಳು ಯಾರೂ ಇಲ್ಲ. ಪ್ರತಿಯೊಬ್ಬರಲ್ಲೂ ಸಹ ಒಂದು ಕಲೆ ಪ್ರತಿಭೆ ಇದ್ದೇ ಇರುತ್ತೆ. ಆದರೆ ಅದನ್ನು ಜೋಡಿಸ್ತಕ್ಕಂಥದ್ದು ಯೋಜಕ ತತ್ರ ದುರ್ಲಭ ಅಂತ ಇದೆ. ಆದರೆ ಈ ಕೈಲಾಸ ಕಲಾಧಾರವರು ಅದನ್ನು ವ್ಯತ್ಯಾಸ ಮಾಡಿದ್ದಾರೆ. ಯೋಜಕ ತತ್ರ ದುರ್ಲಭ ಅಂತ ಏನಿದೆ ಅದನ್ನ ಯೋಜಕ ಅತ್ರ ಲಭ್ಯ ಅಂತ ಮಾಡಿದ್ದಾರೆ.
ಈ ರೀತಿ ಸಮಾಜದಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳ ಪ್ರತಿಭೆಯನ್ನು ಗುರುತಿಸಿ ಅವರ ಪ್ರತಿಭೆಗೆ ಪ್ರೋತ್ಸಾಹ ಕೊಟ್ಟು ಇಂಥ ಒಂದು ಅದ್ಭುತವಾದಂಥ ಒಂದು ಕೆಲಸವನ್ನ ಮಾಡ್ತಾ ಇರೋಂಥ ಆ ಸಂಸ್ಥೆಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ತಕದಿತ್ತ ತಕದಿತ್ತ ತೋಂ ದಿತ್ತ ತಕದಿತ್ತ ತೋಂ ದಿತ್ತ ತಕದಿಗಿ ತಕದಿಗಿ ತಕದಿತ್ತ. ನರ್ತಯಿತು ಮಮ ವೇದಮಾತೆ ಗದ್ಯ ಪದ್ಯ ಸ್ವರೂಪಿಣಿ ವಾಣಿ. ನರ್ತಯಿತು ಮಮ ವೇದಮಾತೆ ಗದ್ಯ ಪದ್ಯ ಸ್ವರೂಪಿಣಿ ವಾಣಿ. ಮುಕ್ತಾಲಂಕೃತ ದಿವ್ಯ ಶರೀರಿಣಿ, ಮುಕ್ತಾಲಂಕೃತ ದಿವ್ಯ ಶರೀರಿ ಮೂಲ ಮಂತ್ರ ಸ್ವರೂಪಿಣಿ ದೇವಿ. ಮುಕ್ತಾಲಂಕೃತ ದಿವ್ಯ ಶರೀರಿ ಮೂಲ ಮಂತ್ರ ಸ್ವರೂಪಿಣಿ ದೇವಿ. ಲೋಕಹಿತಕಾರಿಣಿ ಲೋಕಹಿತಕಾರಿಣಿ ನಿಶಾಚರ ರಸನೆ ವಿಲಸ ವಾಗ್ರೂಪಿಣಿ. ಲೋಕಹಿತಕಾರಿಣಿ ನಿಶಾಚರ ರಸನೆ ವಿಲಸ ವಾಗ್ರೂಪಿಣಿ. ಮತಿದಾ ವರದಾ ಅಭಯವರಪ್ರದ. ನರ್ತಯತು ಮಮ ವೇದಮಾತೆ ಗದ್ಯ ಪದ್ಯ ಸ್ವರೂಪಿಣಿ ವಾಣಿ. ನರ್ತಯತು ಮಮ ವೇದಮಾತೆ. ಸಂಗೀತ ರಸಿಕ ಪ್ರಿಯೇ ದೇವಿ, ಸಂಗೀತ ರಸಿಕ ಪ್ರಿಯೇ ದೇವಿ. ಸರಸಿಜ ಸಂಭವ ಪ್ರಾಣಪ್ರಿಯ, ಸರಸಿಜ ಸಂಭವ ಪ್ರಾಣಪ್ರಿಯ, ಭಾವರಾಗತಾಳಪ್ರಿಯೇ ಭಾವರಾಗತಾಳಪ್ರಿಯೇ. ವಂದೇ ಭಾರತಿ ಭವತಾರಿಣಿ ಮಾತೆ, ವಂದೇ ಭಾರತಿ ಭವತಾರಿಣಿ ಮಾತೆ. ನರ್ತಯತು ಮಮ ವೇದಮಾತೆ ಗದ್ಯ ಪದ್ಯ ಸ್ವರೂಪಿಣಿ ವಾಣಿ. ನರ್ತಯತು ಮಮ ವೇದಮಾತೆ ಗದ್ಯ ಪದ್ಯ ಸ್ವರೂಪಿಣಿ ವಾಣಿ. ತತ್ತೋ ತಕ ತರಿ ತಗ ಧಣ ತಕ ದಿತ್ತೋ ತಕ ತರಿ ತಕ ಧಣ ತಕತಾ.
ಎಲ್ರಿಗೂ ನಮಸ್ಕಾರ. ಇವತ್ತು ಜಯಲಕ್ಷ್ಮಿ ಮತ್ತು ಜಿತೇಂದ್ರ ದಂಪತಿಗಳ ಈ ಒಂದು ಅದ್ಧೂರಿಯಾದ ಭರತನಾಟ್ಯ ಪ್ರೋ ಪ್ರೋಗ್ರಾಮ್ಗೆ ನಮ್ಮೆಲ್ಲ ಹಿರಿಯರಾದ ಆರ್ ಎಸ್ ಎಸ್ನ ತಿಪ್ಪೇಸ್ವಾಮಿ ಸರ್ ಅವರು ಬಂದಿದ್ದಾರೆ. ನಾನು ಇದು ನಾಲ್ಕನೇ ಸಲ ಬರ್ತಾ ಇರೋದು, ನಾಲ್ಕನೇ ವರ್ಷ. ತುಂಬ ಒಂದು ಅದ್ಭುತವಾದ ಕಾರ್ಯಕ್ರಮ.
ಇಷ್ಟು ಜನ ಕಲಾವಿದರಿಗೆ ಮೇಕಪ್ ಮಾಡಿ ಡ್ರೆಸ್ ಮಾಡಿ ಮಾಡಬೇಕು ಅಂದರೆ ಭಾಳ ಕಷ್ಟಕರವಾದ ಕೆಲಸ. ಆ ಕೆಲಸವನ್ನು ಜಯಲಕ್ಷ್ಮಿ ಮತ್ತು ಜಿತೇಂದರ್ ಅವರು ಮಾಡ್ತಾ ಇದ್ದಾರೆ. ಈ ಪ್ರೋಗ್ರಾಮ್ಗಳನ್ನು ಇನ್ನು ಮುಂದೆ ಇದೇ ಥರ ಮುಂದುವರಿಸಬೇಕು, ನಾವೆಲ್ಲ ಬಂದು ಇದನ್ನು ನೋಡಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಡಾಕ್ಟರ್ ಜಯಲಕ್ಷ್ಮಿ ಅವರು ತಂಡದವರು ಕೈಲಾಸ ಕಲಾಧರ ಎಂಬ ಸಂಸ್ಥೆಯನ್ನು ಕಟ್ಟಿಕೊಂಡು ಒಂದು ನೃತ್ಯ ರೂಪಕ ಒಂದು ಜೊತೆಯಲ್ಲಿ ಇಷ್ಟು ದೊಡ್ಡ ತಂಡ ಕಟ್ಟಿಕೊಂಡು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡ್ತಾ ಇದ್ದಾರೆ. ಇವತ್ತು ಸೋಷಿಯಲ್ ಮೀಡಿಯಾ ಮತ್ತು ಕೆ ಜಿ ಎಫ್ ಅಂತ ಮಧ್ಯದಲ್ಲೂ ಕೂಡ ಇಷ್ಟು ಜನನ ಸೇರಿಸಿ ಈ ಥರದ ಹವ್ಯಾಸಗಳನ್ನು, ಅಂದರೆ ನಮ್ಮ ಸಂಸ್ಕೃತಿಯನ್ನು ಉಳಿಸುವಂಥ ಹವ್ಯಾಸಗಳನ್ನ ನಮಗೆ ಮತ್ತೆ ಮತ್ತೆ ನೆನಪು ಮಾಡಿಕೊಟ್ಟು ನಮ್ಮಂಥವ್ರನ್ನೆಲ್ಲ ಅದರ ಅಭಿರುಚಿಯನ್ನು ಇನ್ನೂ ಹೆಚ್ಚು ಮಾಡುವಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
शान्ताकारं भुजगशयनं पद्मनाभं सुरेशं विश्वाधारं गगनसदृशं मेघवर्णं शुभाङ्गं लक्ष्मीकान्तं कमलनयनं योगिभिर्ध्यानगम्यं वन्दे विष्णु भवभयहरं सर्वलोकैकनाथं सर्वलोकैकनाथं सर्वलोकैकनाथं। मत्स्यावतार नमो कूर्मावतार नमो नमः वराहावतार नमो नमः नरसिंहावतार नमो नमः वामनावतार नमो नमः परशुरामावतार नमो नमः श्रीरामावतार नमो नमः बलरामावतार
ನಮಸ್ಕಾರ. ಈ ಸಂಸ್ಥೆಯ ಕಾರ್ಯಕ್ರಮಕ್ಕೆ ನಾನು ಆಹ್ವಾನ ಮಾಡಿದರು. ತುಂಬ ಸಂತೋಷವಾಯಿತು ಕಾರ್ಯಕ್ರಮ ನೋಡಿ. ವಿಶೇಷವಾಗಿ ನನ್ನ ಮಗಳು ಡಾಕ್ಟರ್ ರಶ್ಮಿ ಪ್ರಸಾದ್ ಈ ಸಂಸ್ಥೆ ಜೊತೆಗೆ ಸಂಬಂಧ ಇರೋಳು. ಅವಳ ಸೂಚನೆಯಂತೆ ಕಾರ್ಯಕ್ರಮಕ್ಕೆ ಬಂದೆ. ವಿಶೇಷವಾಗಿ ಪೌರಾಣಿಕವಾಗಿ ಏನೇನು ನಡೀತಾ ಇದೆ, ಏನೇನು ಹಿಂದೆಲ್ಲ ಆಗಿದೆ, ಅದನ್ನು ಒಳ್ಳೆಯ ಚಿತ್ರರೂಪದಲ್ಲಿ ಮಕ್ಕಳಿಂದ ಪ್ರದರ್ಶನ ಮಾಡಿದ್ದು ತುಂಬ ಸಂತೋಷವಾಗಿತ್ತು. ಸುಮಾರು ಜನ, ಸುಮಾರು ಅರವತ್ತು ಎಪ್ಪತ್ತು ಜನ ಬಹುಸಂಖ್ಯೆಯ ಕಲಾವಿದರನ್ನು ಕೂಡಿ ರೂಪಕಗಳನ್ನು ನಡೆಸಿರ್ತಕ್ಕಂಥದ್ದಕ್ಕೆ ತುಂಬ ಅಚ್ಚುಕಟ್ಟಾಗಿ ಕಾಣ್ತು. ಪ್ರತಿಯೊಬ್ಬರು ಕೂಡ ಅವರವರ ಸ್ಥಾನದಲ್ಲಿ ಜವಾಬ್ದಾರಿನ ಅರ್ಥ ಮಾಡಿಕೊಂಡು ತುಂಬ ಚೆನ್ನಾಗಿ ಪ್ರದರ್ಶನ ಮಾಡಿದ್ದಾರೆ. ಇಂಥದ್ದು ಇಡೀ ರಾ ನಮ್ಮ ದೇಶದಲ್ಲಿ ಎಲ್ಲ ಪ್ರದರ್ಶನ ಆಗಲಿ, ಹಾಗೆ ವಿದೇಶಗಳಲ್ಲೂ ಕೂಡ ಪ್ರದರ್ಶನ ಆದಾಗ ಈ ಸ ವಿಶೇಷವಾದ ಸಂದೇಶ, ನಮ್ಮ ಭಾರತೀಯ ಸಂಸ್ಕೃತಿಯ ಬಗ್ಗೆ ಸಂದೇಶ ಹೋಗಲಿಕ್ಕೆ ಸಾಧ್ಯ ಇದೆ. ಆ ದೃಷ್ಟಿಯಿಂದ ಸಂಸ್ಥೆಗೆ ಎಲ್ಲ ರೀತಿಯ ಪ್ರಪಂಚದಿಂದ ಎಲ್ಲ ರೀತಿಯ ಪ್ರೋತ್ಸಾಹ ಸಿಗಲಿ ಅಂತ ಶುಭವನ್ನು ಹಾರೈಸ್ತೇನೆ. ನಮಸ್ಕಾರಗಳು.
ಜಯ ಜಯ ಪ್ರಭಾಕರನೇ ಜಯ ಸೂರ್ಯನೇ, ಜಯ ಜಯ ಪ್ರಭಾಕರನೇ ಜಯ ಸೂರ್ಯನೇ, ಜಯ ತಮನಾಶಕ ದಿನಕರನೇ, ಜಯ ತಮನಾಶಕ ದಿನಕರನೇ.
ಎಲ್ಲರ ಸಮ್ಮತಿಯಂತೆ ಸೂರ್ಯದೇವನ ಜೊತೆ ಸಂಜ್ಞಾದೇವಿಯ ವಿವಾಹವಾಯಿತು.
ತೋಂ ತಕ ತದ್ದಿಮಿ ತಕದಿಮಿ ಜಣುತ ತೋಂ ತಕ ತದಿಮಿ ತಾ ತರಿಗಿಡದಗ ತೋಂ ತಕ ತದ್ದಿಮಿ ತಕದಿಮಿ ಜಣುತ ತೋಂ ತಕ ತದಿಮಿ ತಾ ತರಿಗಿಡದಗ ತೋಂ ತಕ ತದ್ದಿಮಿ ತಕದಿಮಿ ಜಣುತ ಶನೈಶ್ವರ ನಮಸ್ತೆ ಮಂದಸಂಜ್ಞಾಯತೆ ನಮಃ. ಆ ಆ ಆ.
ಶ್ರೀ ಗುರುಭ್ಯೋ ನಮಃ. ಜೈ ಶ್ರೀ ಕೃಷ್ಣ. ನನ್ನ ಹೆಸರು ವಿದ್ಯಾ. ನಾನು ಜಯಲಕ್ಷ್ಮಿ ಮ್ಯಾಮ್ ಹತ್ರ ಮುಂಚೆ ಕಲ್ತ್ಕೋತಾ ಇದ್ದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನನಗೆ ಆ, ನಮ್ಮ ಇತಿಹಾಸ, ನಮ್ಮ ನವಗ್ರಹಗಳ ಸ್ಥಾಪನೆ ಹೇಗಿತ್ತು, ಅದರ ಹಿಸ್ಟ್ರಿ ಎಲ್ಲ ತಿಳ್ಕೊಳ್ಳೋದಕ್ಕೆ ತುಂಬ ರಿಯಲಿ ಅದನ್ನು ನೋಡ್ದಂಗೆ ಆ್ಯಕ್ಚುಲ್ ಫೀಲ್ ಆಯಿತು. ಸೊ ಸ್ಟೋರೀಸ್ ಬಿಟ್ಸ್ ಆ್ಯಂಡ್ ಪೀಸಸಲ್ಲಿ ನಮಗೆ ಗೊತ್ತಿದ್ರೂ ಇವತ್ತು ಪರ್ಫಾರ್ಮೆನ್ಸ್ ಎಲ್ಲರೂ ಮಾಡಿದ್ರಲ್ಲಿ ನಮಗೆ ಆ್ಯಕ್ಚುಲಾಗಿ ಅದು ಫೀಲ್ ಆಯಿತು, ನಮ್ಮ ಕಣ್ಮುಂದೆನೇ ನಡೀತಾ ಇರೋ ಥರ. We I really got goosebumps when seeing a lot of performances. Thank you so much.